ಹಿಂದೆಲ್ಲ ಕನ್ನಡದಲ್ಲಿ ನಾಯಕಿಯರ ಕೊರತೆ ಇದೆ ಎನ್ನುವ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಈಗ ಆ ಪರಿಸ್ಥಿತಿ ಮೊದಲಿನಂತಿಲ್ಲ. ಇವತ್ತು ನಾಯಕಿಯರು ಕನ್ನಡ ಚಿತ್ರರಂಗದಲ್ಲಿದ್ದಾರೆ. ಕೇವಲ ಕನ್ನಡದಲ್ಲಿ ಮಾತ್ರ ಅಲ್ಲದೆ ಬೇರೆ ಬೇರೆ ಭಾಷೆಯಲ್ಲೂ ಕೂಡ ಮಿಂಚುತ್ತಾ ಇದ್ದಾರೆ. ಆ ಪೈಕಿ ಕೆಲವರು ಹತ್ತಿದ ಏಣಿಯನ್ನ ಒದ್ದು ಹೋದವರು ಇದ್ದಾರೆ. ಇನ್ನು ಕೆಲವರಿಗೆ ಆಕಾಶಕ್ಕೆ ಏಣಿ ಹಾಕುವ ಅವಕಾಶ ಇದ್ರೂ ಕೂಡ ಕನ್ನಡ ಅಭಿಮಾನದಿಂದ ಕನ್ನಡ ಚಿತ್ರರಂಗದಲ್ಲೇ ಮುಂದುವರೆದಿದ್ದಾರೆ. ಇನ್ನು ಕೆಲವರು ಹೊರಗಡೆಯಿಂದ ಬಂದು ಇಲ್ಲಿ ಮಿಂಚಿದ್ದಾರೆ. ಆ ಪೈಕಿ ಈ ವರ್ಷ ಕನ್ನಡಿಗರ ಹೃದಯವನ್ನ ತಮ್ಮ ಅಭಿನಯದಿಂದ ಗೆದ್ದ ನಾಯಕರ ಪಟ್ಟಿ ಕೆಳಗಿದೆ. ರುಕ್ಮಿಣಿ ವಸಂತ್ ಸಪ್ತ ಸಾಗರದಾಚೆಯಲ್ಲೂ ಸೈಡ್ ಎ ಮತ್ತು ಸೈಡ್ ಬಿ ಚಿತ್ರಗಳ ಮೂಲಕ ಅಸಂಖ್ಯಾತ ಜನರ ಹೃದಯವನ್ನ ಗೆದ್ದ ರುಕ್ಮಿಣಿ ವಸಂತ್ ಈ ವರ್ಷ ಕೂಡ ಮೋಡಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಮೊದಲ ಆರು ತಿಂಗಳು ಬೆಳ್ಳಿ ತೆರೆಯಿಂದ ದೂರ ಇದ್ದ ರುಕ್ಮಿಣಿ ವಸಂತ್ ಈ ವರ್ಷ ಭಗೀರ ಚಿತ್ರದ ಮೂಲಕ ತಮ್ಮ ಖಾತೆಯನ್ನ ತೆರೆದ್ರು. ಡಾಕ್ಟರ್ ಸ್ನೇಹ ಪಾತ್ರವನ್ನ ನಿರ್ವಹಿಸಿದ್ರು. ಮೊದಲ ಬಾರಿ ಶ್ರೀಮುರಳಿ ಅವರ ಜೊತೆ ತೆರೆಯನ್ನ ಹಂಚಿಕೊಂಡ್ರು. ಈ ಚಿತ್ರದ ನಂತರ ರುಕ್ಮಿಣಿ ವಸಂತ್ ಅಭಿನಯದ ಭೈರತಿ ರಣಗಲ್ ಚಿತ್ರ ತೆರೆಗೆ ಬಂತು. ಜನರ ಹೃದಯವನ್ನ ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಈ ಚಿತ್ರದಲ್ಲಿ ರುಕ್ಮಿಣಿ ವಸಂತ್ ವೈಶಾಲಿ ಪಾತ್ರವನ್ನ ನಿರ್ವಹಿಸಿದ್ರು. ವಿಶೇಷ ಅಂದ್ರೆ ಕನ್ನಡ ಚಿತ್ರರಂಗದ ದಂತಕತೆ ಡಾಕ್ಟರ್ ಶಿವರಾಜ್ ಕುಮಾರ್ ಎದುರು ತಮ್ಮ ಅಭಿನಯದಿಂದ ಎಲ್ಲರ ಗಮನವನ್ನ ರುಕ್ಮಿಣಿ ಸೆಳೆಯುವಲ್ಲಿ ಯಶಸ್ವಿಯಾದ್ರು. ಇನ್ನು ವಿಶೇಷ ಅಂದ್ರೆ ಈ ಎರಡು ಚಿತ್ರಗಳು ಕೇವಲ ಹದಿನೈದು ದಿನಗಳ ಅಂತರದಲ್ಲಿ ತೆರೆಗೆ ಬಂದಿದ್ವು, ಗೆದ್ದಿದ್ವು, ರುಕ್ಮಿಣಿಗೆ ಹೆಸರನ್ನ ನೀಡಿದ್ವು. ಸಪ್ತಮಿ ಗೌಡ ಕಾಂತಾರ ಚಿತ್ರದ ಮೂಲಕ ಭಾರತದೆಲ್ಲೆಡೆ ಮನೆ ಮಾತಾದ ಸಪ್ತಮಿ ಗೌಡ ಈ ವರ್ಷ ಯುವರಾಜ್ ಕುಮಾರ್ ಅಭಿನಯದ ಯುವ ಚಿತ್ರದಲ್ಲಿ ಕಾಣಿಸಿಕೊಂಡ್ರು. ಸಿರಿ ಪಾತ್ರಕ್ಕೆ ಜೀವವನ್ನ ತುಂಬಿದ್ರು. ಚಿತ್ರದಲ್ಲಿ ಮಾಸ್ ಅಂಶಗಳು ಹೆಚ್ಚಿದ್ರು ಸಿಕ್ಕ ಅವಕಾಶವನ್ನ ಸಪ್ತಮಿ ಗೌಡ ಸಮರ್ಥವಾಗಿ ಬಳಸಿಕೊಂಡ್ರು. ತಮ್ಗೆ ಇದ್ದ ಸ್ಕ್ರೀನ್ ಸ್ಪೇಸ್ ನಲ್ಲಿ ಅನೇಕರ ಹೃದಯವನ್ನ ಗೆದ್ದಿದ್ದಾರೆ. ರೀಷ್ಮಾ ನಾಣಯ್ಯ ಏಕ್ಲವ್ಯ ಚಿತ್ರದ ಮೂಲಕ ಕನ್ನಡಿಗರಿಗೆ ಪರಿಚಯವಾದ ಬೆಡಗಿ ರೀಷ್ಮಾ ನಾಣಯ್ಯ ಈ ವರ್ಷ ಉಪೇಂದ್ರ ನಿರ್ದೇಶನದ ಬಹು ನಿರೀಕ್ಷಿತ ಯುವೈ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ರು. ಈ ಮೂಲಕ ಭಾರತದೆಲ್ಲೆಡೆ ತಲುಪಿದ್ರು. ಇನ್ನು ಚಿತ್ರದಲ್ಲಿ ರೀಷ್ಮಾ ಕುಣಿದಾಡಿದ ಟ್ರೋಲ್ ಹಾಡು ವರ್ಷ ಪೂರ್ತಿ ಅನೇಕರ ಬಾಯಲ್ಲಿ ನಲಿದಾಡಿದ್ದು ವಿಶೇಷ. ಚೈತ್ರ ಆಚಾರ್ ನೇರ ನಡೆ ನುಡಿಗಳಿಂದ ಹೆಸರುವಾಸಿಯಾದ ಚೈತ್ರ ಆಚಾರ್ ಈ ವರ್ಷ ಎರಡು ಚಿತ್ರಗಳಲ್ಲಿ ಕಾಣಿಸಿಕೊಂಡ್ರು. ಎರಡು ಪ್ರಯೋಗಾತ್ಮಕ ಚಿತ್ರಗಳೇ. ಆ ಪೈಕಿ ದೀಕ್ಷಿತ್ ಶೆಟ್ಟಿ ಅಭಿನಯದ ಶ್ರೀನಿಧಿ ಬೆಂಗಳೂರು ನಿರ್ದೇಶನದಲ್ಲಿ ಬ್ಲಿಂಕ್ ಚಿತ್ರ ಒಂದಾದ್ರೆ ಹ್ಯಾಪಿ ಬರ್ತ್ಡೇ ಟು ಮೀ ಮತ್ತೊಂದು. ವಿಶೇಷ ಅಂದ್ರೆ ರಾಕೇಶ್ ಕದ್ರಿ ನಿರ್ದೇಶನದ ಈ ಚಿತ್ರ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗದೆ ನೇರವಾಗಿ ಒಟಿಟಿಯಲ್ಲಿ ಬಿಡುಗಡೆಯಾಗಿತ್ತು. ಬ್ಲಿಂಕ್ ಪಾತ್ರದಲ್ಲಿ ಇವರ ಪಾತ್ರದ ಹೆಸರು ದೇವಕಿ. ಆದ್ರೆ ಹ್ಯಾಪಿ ಬರ್ತ್ಡೇ ಟು ಮೀ ಚಿತ್ರದಲ್ಲಿ ಇವರ ಹೆಸರು ಅದಿತಿ. ಮಾಳವಿಕಾ ನಾಯರ್ ಮಲಯಾಳಂ ಚಿತ್ರರಂಗದ ಮನಮೋಹಕ ನಟಿ ಮಾಳವಿಕಾ ನಾಯರ್ ಈ ವರ್ಷ ಕೃಷ್ಣಂ ಪ್ರಣಯಂ ಸಖಿ ಚಿತ್ರದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಬಂದ್ರು. ಕನ್ನಡದಲ್ಲಿ ತಮ್ಮ ಮೊದಲ ಪ್ರಯತ್ನದಲ್ಲೇ ಅನೇಕರ ಹೃದಯವನ್ನ ಗೆದ್ದಿದ್ದಾರೆ. ಬಹುಶಃ ತಮ್ಮ ವೃತ್ತಿ ಬದುಕಿನಲ್ಲಿ ಮಾಳವಿಕಾ ನಾಯರ್ ಕೃಷ್ಣಂ ಪ್ರಣಯಂ ಸಖಿ ಚಿತ್ರವನ್ನ ಮರೆಯಲಾರರು. ಅಷ್ಟರ ಮಟ್ಟಿಗೆ ಈ ಚಿತ್ರ ಇವರಿಗೆ ಜನಪ್ರಿಯತೆಯನ್ನ ನೀಡಿತು. ಅಶ್ವಿನಿ ಅಂಬರೀಶ್. ತಾವು ಬೆಳೆಯುತ್ತಲೇ ಬೇರೆಯವರನ್ನ ಬೆಳೆಸುವ ಗುಣ ಹೊಂದಿರುವ ದುನಿಯಾ ವಿಜಯ್ ಈ ಬಾರಿ ಭೀಮಾ ಚಿತ್ರದ ಮೂಲಕ ಅಶ್ವಿನಿ ಅಂಬರೀಶ್ ಅವರನ್ನ ಕರುನಾಡಿಗೆ ಪರಿಚಯಿಸಿದ್ರು. ಹೇರಳವಾದ ಪಾತ್ರಗಳು ಈ ಚಿತ್ರದಲ್ಲಿ ಇದ್ರೂ ಕೂಡ ಅಶ್ವಿನಿ ತಮ್ಮ ಅಭಿನಯದಿಂದ ಗಮನ ಸೆಳೆಯುವಲ್ಲಿ ಯಶಸ್ವಿಯಾದ್ರು. ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಇದಿಷ್ಟು ನಾಯಕಿಯರಲ್ಲಿ ನಿಮ್ಗೆ ಇಷ್ಟವಾದ ನಾಯಕಿ ಯಾರು? ಕಮೆಂಟ್ ಮೂಲಕ ತಿಳಿಸಿ.